ಅಣ್ಣರಾಮಯ್ಯ, ಬಡವರ ಪಕ್ಷದ Siddaramaiah.
ಏ ಸಾಹಸ ಸಿಂಹ ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ತೊಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ. ಇವನಿದ್ದ ಕಡೆಯಲ್ಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ.
ವಂದೇ ಮಾತರಂ ಸುಜಲಾಂ ಸುಫಲಾಂ ಮಲಯ ಶುಭ್ರಜ್ಯೋತ್ಸ್ನಾಂ ಪುಲಕಿತಯಾಮಿನಿ ಫುಲ್ಲಕುಸುಮಿತ ಸುಮಗತಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ. ಧನ್ಯವಾದ. ಬಂಕಿಂ
ಮಾನ್ಯ Siddaramaiah ಸಾಹೇಬರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಈ ವೇದಿಕೆ ಪರವಾಗಿ ಅವರಿಗೆ ತುಂಬು ಹೃದಯದ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಮಹಿಳೆಯರಿಗೂ ಕೂಡ ಮಾತೃಪೂರ್ಣ ಅಂತಕ್ಕಂಥ ಕಾರ್ಯಕ್ರಮ ನಾವು ಸಚಿವೆ ಆಗಿದ್ದ ಉದ್ದೇಶ ಇಷ್ಟೇ ಇತ್ತು. ಮಹಿಳೆಯರಿಗೆ, ಗರ್ಭಿಣಿಯರಿಗೆ ಮನೆಗೆ ಅಂಗನವಾಡಿಯಿಂದ ಏನು.
ಶಿಕ್ಷಣವನ್ನು ಕೊಡುವಂತ ಪ್ರಯತ್ನ ಮಾಡ್ತಾಳೆ. ಆ 2000 ರೂಪಾಯಿಂದ ಇನ್ನೂ ಹಲವಾರು ವಿಷಯಗಳನ್ನು ನಾವು ಚರ್ಚೆ ಮಾಡಬಹುದು. ಮನೆ ಬರುವಂತ ಮಕ್ಕಳು ಯಾವ ರೀತಿಯಾಗಿ ಬಂದಿರ್ತಾರೋ ಅವ್ರನ್ನೆಲ್ಲ ನೋಡ್ಕೋಬೇಕಾಗತ್ತ. ಬೇರೆ ಬೇರೆ ಸಂದರ್ಭ
ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ ಎಸ್.ಆರ್. ಪಾಟೀಲ್ ರವರನ್ನ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಸ್ವಾಗತವನ್ನು ಕೋರ್ಲಿಕ್ಕೆ ಬಯಸ್ತೇನೆ.
ಬಹಳ ವಿಶೇಷವಾಗಿ ತಾಯಂದ್ರಿಗೆ ಏನ್ 2000 ರೂಪಾಯಿ ಕೊಡಕತ್ತಾರೆ, ಇದು ಮಜಾ ಮಾಡಕ್ಕಂತಲ್ಲ. ಅದನ್ನ ನಾವು ತಿಳ್ಕೊಬೇಕಾದಂತ ವಿಷಯ ಇಷ್ಟ. ಏನಪ್ಪಾ ಅಂತಂದ್ರ ಇದು ಒಂದು ಇಡೀ ಕುಟುಂಬವನ್ನ ತಲೆ ಎತ್ತಿ ಸಮಾಜ
ಬಾಗಲಕೋಟ್ ಲೋಕಸಭಾ ಚುನಾವಣೆಯ ಪ್ರಚಾರಾರ್ಥವಾಗಿ pratidhvani ಕಾರ್ಯಕ್ರಮ.
ಒಂದು ಗುರುದ್ವಾರ ದೇವಾಲಯ ಅನ್ನೋದ್ರಾಗ ಏನಿತ್ತಲ್ಲ, ಆ ಜಗದಾಗ ಒಂದು ಸನ್ನಿವೇಶ ಆಗಿತ್ತು. ಅವತ್ತೇನಾದ್ರೂ ಇಂದಿರಾ ಗಾಂಧಿ
ಕೊಡುವಂತ ಕೆಲಸ ಇವತ್ತು ನರೇಂದ್ರ ಮೋದಿ ಅವರು ಮಾಡಲಿಲ್ಲ. ಅದಕ್ಕೆ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು.
ಹೆಚ್ಚು ಕಡಿಮೆ ನಮ್ಮ ದೇಶದ ಬಿಟ್ಟು ಬೇರೆ ದೇಶಕ್ಕೆ ಹೋಗುವಂತ ಸಂದರ್ಭ ಆಗಿತ್ತು. ಆ ಗಮನಕ್ಕಿಟ್ಕೊಂಡು ಆ ತಾಯಿ ಅವತ್ತು ನಿರ್ಧಾರ ಮಾಡಿ ಅದಕ್ಕೆ ಹೋರಾಟ.
ನಮ್ಮ ಇಂಡಿಯಿಂದ ಬಂದಿರತಕ್ಕಂಥ ನನ್ನ ಸಹೋದರ
ಮಾಡ್ರಿ. ಇವತ್ತೇನ್ ನಾವು ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವ್ರನ್ನ ನಾವು ವಿಚಾರ ಮಾಡ್ತೀವಲ್ಲ, ಅವ್ರ ಅಪ್ಪನ ಅವ್ರ ತಂದೆ ಆದಂತ ರಾಜೀವ್ ಗಾಂಧಿ ಅವ್ರ ಬಗ್ಗೆ ಹೇಳಕ
ಕಾರ್ಯಕ್ರಮಗಳ ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ಆದ್ರೆ ಈ ಕಾರ್ಯಕ್ರಮಗಳನ್ನ ಕೊಡಬೇಕಾದ್ರೆ ಯಾಕೆ ಕೊಟ್ರು, ಯಾವ ಕಾರಣಕ್ಕೆ ಕೊಟ್ರು?
ಕಾಂಗ್ರೆಸ್ ಪಕ್ಷದ ಕೊಡುಗೆ ಬಹಳ ದೊಡ್ಡದೈತಿ. ಆ ವಿಷಯವನ್ನ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯಮಾನ್ಯರು ಇನ್ನ ಮಾತಾಡೋದೈತಿ, ತಮ್ಮ ಗಮನಕ್ಕಿರ್ಲಿ. ಇವತ್ತೇನ್ ನಾವು ಸಂಯುಕ್ತ ಪಾಟೀಲ್ ನಮ್ಮ
ಹಣ್ಣು, ಅನ್ನ, ಸಾರ, ಚಿಕ್ಕಿ ಅಂತೀವಲ್ಲ ಕಡಲೆ ಬೀಜದ್ದು, ಎಲ್ಲ ಪೌಷ್ಟಿಕ ಆಹಾರ
ಗೆಲ್ಲಿಸಿ ತಗೊಂಬಂದಿದ್ದ ಅಂತಂದ್ರೆ ಇದು ಎಲ್ಲೋ ಒಂದ್ ಕಡೆ ಬರೀ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಬಲ ಸಿಗಂಗಿಲ್ಲ. ಇಡೀ ನಮ್ಮ ಜಿಲ್ಲೆಯ ರೈತಾಪಿ ವರ್ಗಕ್ಕೆ, ತಾಯಂದ್ರಿಗೆ ಕೊಡ್ಬೇಕು, ಬಡ ಕುಟುಂಬದವರಿಗೆ ನ್ಯಾಯ ಕೊಡ್ಬೇಕಂತ ನಾವು ವಿಚಾರ ಮಾಡಿ ಈ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡೀವಿ. ಯಾವುದೇ ಕಾರಣಕ್ಕೂ ಈ ಕಾರ್ಯಕ್ರಮ
ಪರವಾಗಿ ಅವರಿಗೆ ತುಂಬು ಹೃದಯದಿಂದ ಸ್ವಾಗತವನ್ನ ಕೋರ್ಲಿಕ್ಕೆ ಬಯಸ್ತೇನೆ. ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತ
ದಣಿದ ಮಣಕ್ಕೆ ತಂಪೆರೆಯುವ ಮಳೆ ರಾಯನ ಆಗಮನಕ್ಕಾಗಿ ಹಾತೊರಿತಾ ಇರುವಂತಹ ಅನ್ನದಾತನಿಗೆ ಮುಂಗಾರು ಮಳೆಯ ಮುನ್ಸೂಚನೆ ಈ ಸಸಿಗೆ ನೀರೆರೆಯುವ ಕಾರ್ಯಕ್ರಮ. ಜೋರಾದ ಚಪ್ಪಾಳೆ ಬರಲಿ. ಕಾಂಗ್ರೆಸ್ ಅಭ್ಯರ್ಥಿಯಾದ ಸಂಯುಕ್ತ ಪಾಟೀಲ್ ಕೃಷ್ಣೆಯಾಗಿ, ಕಾವೇರಿಯಾಗಿ, ಘಟಪ್ರಭೆಯಾಗಿ, ಮಲಪ್ರಭೆಯಾಗಿ ಭುವಿಯನ್ನ, ಅನ್ನದಾತನನ್ನ, ಇಡೀ ಬಾಗಲಕೋಟೆ ಜಿಲ್ಲೆಯನ್ನ ತಂಪಾಗಿಡ್ತೇನೆ ಅನ್ನುವಂತ ಭರವಸೆಯನ್ನ ನೀಡುವಂತಹ ಅರ್ಥಪೂರ್ಣ ಕಾರ್ಯಕ್ರಮ ಇದು ಉದ್ಘಾಟನೆಗೊಳ್ತಾ ಇದೆ ಭವ್ಯ ವೇದಿಕೆ ಮೇಲೆ.
ಇನ್ನೋರ್ವ ಹಿರಿಯರು, ಈ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲರಿಗೂ ಆತ್ಮೀಯರಾದಂಥ
ಒಂದು ಭವ್ಯ ಕಾರ್ಯಕ್ರಮ ವೇದಿಕೆ ಮೇಲೆ ಜರುಗ್ತಾ ಇದೆ.
ಪಕ್ಷಕ್ಕೆ ಸೇರ್ಪಡೆಗೊಳ್ಳಲಿರುವ ಶ್ರೀಮಾನ್ ಅಶೋಕ್ ಅಂಗಡಿಯವರು, ಶ್ರೀ ವಿನಯ್ ಹೆಗ್ಗಳಿಗೆಯವರು ವ್ಯಾಪಾರಸ್ಥರು, ಶ್ರೀ ಹಿಪ್ಪರಿಗಿ ವಕೀಲರು, ಶ್ರೀ ಅಮಿತ್ ನಾಶಿಯವರು, ಶ್ರೀಶೈಲ್ ಹಿಪ್ಪರಿಗೆಯವರು, ಶ್ರೀ ಗುರು ಹೊನವಾಡವರು, ಶ್ರೀ ರಮೇಶ್ ಗುರುಸಾಬ್ ಹೊನವಾಡ್, ಶ್ರೀ ರಮೇಶ್ ಬದ್ದೂರ್ ವಕೀಲರು ಬಾಗಲಕೋಟೆಯವರು ಇಂದು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಮುಖ್ಯಮಂತ್ರಿಗಳು ಅವರನ್ನು ಪಕ್ಷಕ್ಕೆ ವಿನಯ್ ಕುಲಕರ್ಣಿ ಅವರು ಸಂಗಪ್ಪ ಹಲ್ಲಿ ಇವರು ಕೂಡ ಇಂದು ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಇವರೆಲ್ಲ ಅವರಿಂದ ಸ್ವಾಗತಿಸ್ತಾರೆ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅನ್ನೋ ರೀತಿಯಲ್ಲಿ ಪುಣ್ಯಕೋಟಿಯ ವಾಕ್ಯವನ್ನ ನೆನಪಿಸುವಂತಹ ನುಡಿದಂತೆ ನಡೆದ ಘನತೆವೆತ್ತ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಇವತ್ತು ಹೊಸದಾಗಿ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇರುವಂತಹ ಎಲ್ಲ ಯುವ ನಾಯಕರಿಗೆ.
ಅವರು ಏನ್ ಕೊಟ್ಟಾರಲ್ಲ ಅದು ನಿಮ್ಮ ಹಕ್ಕಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ನಿಮಗೆ ಭಿಕ್ಷೆ ಹಾಕಿಲ್ಲ, ಈ ಸರ್ಕಾರ ನಿಮ್ಮನ್ನ ಗೌರವಿಸುವಂತ ಪ್ರಯತ್ನವನ್ನ ಮಾಡೈತೆ ವಿನ ನಿಮಗೆ ಭಿಕ್ಷೆ ಹಾಕುವಂತ ಕೆಲಸವನ್ನ ನಮ್ಮ ಸರ್ಕಾರ ಮಾಡಿಲ್ಲ ಅನ್ನುವಂತ ಮಾತನ್ನ ತಾಯಂದಿರಿಗೆ ಹೇಳುವಂತ ಪ್ರಯತ್ನವನ್ನ ಮಾಡ್ತೇವೆ. ಬಹಳ ಜನ ಯುವಕರದಿರಿ.